ಯಾವ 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 ಅಲ್ಲ, ಆ ಕಾರ್ಡು ಆ ಕಾರ್ಡು ಆ ಕಾರ್ಡು ಯಾವ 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 ಯಾವ
ಇಲ್ಲ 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 ಇಲ್ಲ. ಇಲ್ಲಿ ಪಾರ್ಕ್ ಮಾಡಿ, ಇಲ್ಲಿ ಪಾರ್ಕ್ ಮಾಡಿ.
ಇಲ್ಲಿ ಬಾರಿ ಸ್ವಲ್ಪ ಬಂತಿನ ಜನ
thank you.
ಬಂತಿನ ಜನ ಅಣ್ಣ ಡೋರ್.
ಎಸ್ ವೀಕ್ಷಕರೇ, ಇದೀಗ ನಾವು ಬಂದು ನೇತ್ರಾವತಿ ಸ್ನಾನ ಘಟ್ಟದ ಹತ್ರ ಇದ್ದೀವಿ. ಹಿಂದೆ ನಾವು ಏನು ಲೊಕೇಶನಲ್ಲಿ ನಾನು ನಿಮಗೆ ನಿಂತು ಎಕ್ಸ್ಪ್ಲೈನ್ ಮಾಡಿದೆ, ಅದು ಬಂದು ಹಿಂದೆ ಕೆಲವು ದಿನಗಳ ಹಿಂದೆ ಏನು ಸ್ಥಳ ಮಹಜರ್ಗೋಸ್ಕರ ಅಡ್ವೊಕೇಟ್ ಹಾಗೂ ಭೀಮಾ ಬಂದು ವೆಯ್ಟ್ ಮಾಡಿದರು. ಸೊ ಆ ಒಂದು ಲೊಕೇಶನ್. ಸೊ ಇದೀಗ ಅದೀಗ ಬಿಟ್ಟು ಒಂದು 200 ಮೀಟರ್ ಮುಂದೆ ಇರುವಂಥ ನೇತ್ರಾವತಿ ಸ್ನಾನ ಘಟ್ಟದ ಹತ್ರ. ಸೊ ಇದೀಗ ಎಲ್ಲ SIT ತಂಡ ಆಗಿರ್ಬೋದು, ಮತ್ತು ಸೆಕ್ಯೂರಿಟಿ ಫೋರ್ಸಸ್, ಮತ್ತು ಮಾಧ್ಯಮದವರು ಎಲ್ಲರೂ ಕೂಡ ಬಂದು ಇಲ್ಲಿಗ ಬಂದಿರುವಂಥದ್ದು. ಸೊ ಈಗ ನೆಕ್ಸ್ಟ್ ಬರಬೇಕಾಗಿರುವಂಥದ್ದು ಅಡ್ವೊಕೇಟ್ಸ್ ಹಾಗೂ ಭೀಮಾ. ಸೊ ಅವ್ರಿಗೋಸ್ಕರ ಈಗ ವೆಯ್ಟ್ ಮಾಡ್ತಾ ಇದ್ವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಕೂಡ ಆಗಮಿಸ್ತಾರೆ. ಆ್ಯಂಡ್ ನೋಡ್ಬೋದು ವೀಕ್ಷಕರೇ, ಫೊರೆನ್ಸಿಕ್ ಟೀಮ್ ಕೂಡ ಆಗಮಿಸಿದೆ. ಅಡ್ವೊಕೇಟ್ಸ್ ಟೀಮ್ ಕೂಡ ಇಲ್ಲಿ ನಾವು ನೋಡ್ಬೋದು.
ಸಾನ್ನಿಧ್ಯത്തിൽ ವನವಕುಟಿಯ ಸಾನ್ನಿಧ್ಯത്തിൽ, ಇವರೆಲ್ಲವരും ചേർന്നുകൊണ്ടൊരു വലിയ സംഘമാണ് ഇപ്പോൾ ബെൽത്തങ്ങാടിയിലെ SIT ഓഫീസിൽ നിന്നും Dharmasthala യിലേക്ക് എത്തിയിരിക്കുന്നത്. ഇതിലേറ്റവും പ്രധാനം.
ದಾಟ್ಕೊಳ್ಳಿ, ಆ ಕಡೆ ದಾಟ್ಕೊಳ್ಳಿ.
ಬಲೆ ಬಲೆ ಬಲೆ. ಕೃಪೇಶ್ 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 ಬಲ.
ಈ ಜಾಗ ಲಾಕಿಲ್ಲ, ಲಾಕಿಲ್ಲ, ಲಾಕ್ ಕಡೆ ಲಾಕ್ ಓಪನ್ ಇಲ್ಲ ಆ ಕಡೆ.
ಇವತ್ತು ಆತನನ್ನು ಈ ಒಂದು ನೇತ್ರಾವತಿ ಸ್ನಾನಘಟ್ಟಗಳ
ವೀಕ್ಷಕರೇ, ನೀವೀಗ ಏನು ನೋಡ್ತಾ ಇದ್ರ ಅದೇ ಒಂದು ಸ್ಥಳದಲ್ಲಿ ಒಂದು ಮಹಜರು ಪ್ರಕ್ರಿಯೆ ನಡೀತಾ ಇರುವಂಥದ್ದು. ಅಲ್ಲಿ ಗಮನಿಸ್ಬೋದು, ಅಡ್ವೊಕೇಟ್ಸ್ ಹಾಗೂ ಭೀಮಾ ಇರುವಂಥದ್ದು, ಮತ್ತು ಫೊರೆನ್ಸಿಕ್ ಟೀಮ್ ಕೂಡ ಅಲ್ಲಿ ಪರಿಶೀಲನೆ ಮಾಡ್ತಾ ಇರುವಂಥದ್ದು.
ವೀಕ್ಷಕರೇ, ಇದೀಗ ಭೀಮನ ಜೊತೆಗೆ ಅಡ್ವೊಕೇಟ್ಸ್ ಟೀಮ್ ಹಾಗೂ SIT ತಂಡ ಮತ್ತು ಎಲ್ಲ ಸೇಫ್ಟಿ ಫೋರ್ಸಸ್ಗಳು ಬಂದು ಈಗ ಭೀಮನನ್ನು ಆ ಒಂದು ಸ್ಥಳ ಮಹಜರ್ಗೆ ಕರ್ಕೊಂಡು ಹೋಗಿದ್ದಾರೆ. ಸೊ ನಾವೀಗ ಏನಿದ್ದೀವಿ, ಇದು ಬಂದು ನೇತ್ರಾವತಿ ನದಿಯ ಒಂದು ಸ್ನಾನಘಟ್ಟ. ಸೊ ಇಲ್ಲೇ ಪಕ್ಕದಲ್ಲೇ ಆ ಒಂದು ಸ್ಥಳ ಮಹಜರ್ ನಡೀತಾ ಇರುವಂಥದ್ದು. ಸೊ ಇದೀಗ ಅಲ್ಲಿಗೆ ಪಬ್ಲಿಕ್ ಆ್ಯಂಡ್ ಮೀಡಿಯಾ ಅಲೋ ಇಲ್ಲದೆ ಇರೋದ್ರಿಂದ ಸೊ ಎಲ್ಲ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ. ಸೊ ನೋಡೋಣ ಮುಂದೇನಾಗುತ್ತೆ ಅನ್ನುವಂಥದ್ದು. ಸೊ ಇದು ಈ ಕ್ಷಣದ ಒಂದು ಮಾಹಿತಿ. ಸೊ ಮತ್ತೊಂದು ಅಪ್ಡೇಟ್ನ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ವಿಡಿಯೋಗಳು ತುಂಬ ಚಿಕ್ಕದಾಗ್ತಾ ಇದೆ, ಯಾಕಂದರೆ ಕ್ಷಣ ಕ್ಷಣದ ಮಾಹಿತಿ ಅಂತ ನಿಮಗೆ ತಿಳಿಸ್ತಾ ಇರೋದ್ರಿಂದ ಚಿಕ್ಕದಾಗಿರುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೇನು ನಡೆಯುತ್ತೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. Thank you.